Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಬಿದರಿಕೆರೆ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಹೆಚ್ಎಂ ಈಶ್ವರಪ್ಪ ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ಹೆಚ್ಎಂ ಈಶ್ವರಪ್ಪ ಅಂತ ಸರ್. ನಮ್ಮ ತಂದೆ ಹೆಸರು ಮಲ್ಲಪ್ಪ ಅಂತ, ನಮ್ಮ ಹೆಂಡತಿ ಮನೆಯವರ ಹೆಸರು ಪಾರ್ವತಮ್ಮ. ನಮ್ಮ 5 ಜನ ಅಣ್ಣ ತಮ್ಮಗಳಿದ್ದಾರೆ, 4 ಜನ ತಮ್ಮರಿದ್ದಾರೆ. ಅವ್ರ ಹೆಸರು ಒಬ್ಬ ರಾಜಪ್ಪ, ಕುಮಾರಪ್ಪ, ಜಯಪ್ಪ, ಮಲ್ಲಿಕಾರ್ಜುನ್ ಅಂತ. ಇಷ್ಟು ಜನ ಒಂದೇ ಕುಟುಂಬದಲ್ಲಿ ನಾವು ಜೀವನ ಮಾಡ್ತೀವಿ. ವಿದ್ಯಾಭ್ಯಾಸ ನಾನು BCom 1979ರಲ್ಲಿ ಡಿಗ್ರಿ ಮಾಡಿದ್ದೆ. ಅದನ್ನು ನಮ್ಮ ತಂದೆಯೇ ಇದ್ದಕ್ಕಿದ್ದಂಗೆ 80ನೇ ಇಸ್ವಿನಲ್ಲಿ ತೀರ್ಕೊಂಡು ಹೋದರು. ನಾನು ಯಾವುದೇ ಜಾಬಿಗಾಗಲಿ ಇದಕ್ಕಾಗಲಿ ಹೋಗೋದಕ್ಕಾಗಲಿಲ್ಲ. ಮನೆಯಲ್ಲಿ ಆಸ್ತಿ ನಮ್ಮ ಪಿತ್ರಾರ್ಜಿತವಾಗಿ ಪಡೆದ ಆಸ್ತಿ ಬೇಗ ಇತ್ತು, ಅದನ್ನೇ ಮುಂದುವರ್ಸ್ಕೊಂಡು ಬೋರ್ಗಳು ತೆಗೆಸ್ಕೊಂಡು ತೋಟ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಬಂದೆ.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ನನ್ನ ಪತ್ನಿ, ನನ್ನ ಮಕ್ಕಳು, ನಾವು ಅಷ್ಟೊಂದು ವಿದ್ಯಾಭ್ಯಾಸ ಮಾಡಿನೂ ಮನೆ ಸೇರ್ಕೊಂಡ್ವಲ್ಲ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಮಕ್ಕಳನ್ನೆಲ್ಲವ ತುಂಬ ಒಳ್ಳೆಯ ಸ್ಥಾನದಲ್ಲಿ ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದೀವಿ. ನಮ್ಮ ಮಗ M.Tech ಮಾಡಿಬಿಟ್ಟು ಎಂಜಿನಿಯರಾಗಿ ಕೆಲಸ ಮಾಡ್ತಾನೆ, ಜರ್ಮನ್ ಕೂಡ ಹೋಗಿ ಬಂದ. ನಮ್ಮ ಮಗಳು ಕೂಡ UPS global ಅಂತ ಒಂದು ಕಂಪ್ನಿನಲ್ಲಿ ವರ್ಕ್ ಮಾಡ್ತಾಳೆ. ನಮ್ಮ ತಮ್ಮನ ಮಗನೂ ಒಬ್ಬ M.Tech ಮಾಡಿ ಇಂಜಿನಿಯರಾಗಿ ಕೆಲಸ ಮಾಡ್ತಾನೆ ಬೆಂಗಳೂರಲ್ಲಿ. ಇನ್ನು ಮೂರನೇ ತಮ್ಮನ ಮಕ್ಕಳು ಒಬ್ಳು MCA ಮಾಡ್ತಿದ್ದಾಳೆ, ಒಬ್ಳು ಇಂಜಿನಿಯರಿಂಗ್ ಮಾಡ್ತಿದ್ದಾಳೆ. ಎಲ್ಲರನ್ನೂ ಒಳ್ಳೆಯ ತನದಲ್ಲಿ ಒಳ್ಳೆಯ ಒಂದು ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದೀವಿ.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ಯಾ ಯಾವಾಗ?
ನನಗೆ ರಾಜಕೀಯಕ್ಕೆ ಬರಬೇಕು ಅನ್ನೋ ಉದ್ದೇಶ ಏನಿರಲಿಲ್ಲ. ಆದ್ರೂ ಜನಗಳ ಒತ್ತಡದ ಮೇರೆಗೆ ನಾವು ಸಿಗೆ ಹಾಕ್ಕೊಂಡು ಒಂದು 5 ವರ್ಷ ರಾಜಕೀಯನ ಮಾಡಿದ್ವಿ ಅಷ್ಟೇ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಜೀವನದ ಮಾರ್ಗದರ್ಶನ ನನ್ನ ವಿದ್ಯಾಭ್ಯಾಸನೇ. ನನ್ನ ವಿದ್ಯಾಭ್ಯಾಸನೇ ನನ್ನ ಜೀವನದ ನನ್ನ ಮಾರ್ಗದರ್ಶನ. ನಮ್ಮ ತಂದೆ ತಾಯಿಗಳು, ನಮ್ಮ ಮನೆಯವರು, ಗ್ರಾಮಸ್ಥರು ನಮಗೆ ಸ್ವಲ್ಪ ಸಹಕಾರ ಮಾಡಿದ್ದಾರೆ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಗ್ರಾಮ ಪಂಚಾಯತಿ ಚುನಾವಣೆ ಸ್ಪರ್ಧೆ ಮಾಡಲು ಜನಗಳಿಗೆ, ಊರಿನ ಗ್ರಾಮಸ್ಥರ ಸಹಕಾರದ ಒತ್ತಡದ ಮೇರೆಗೆ ನಾನು ಸಹ ಎಂಟ್ರಿ ಆಗಿದ್ದು. ನಮ್ಮ ಊರಿನ ಒಂದು ಅಭಿವೃದ್ಧಿ ಮಾಡಬೇಕು, ಆದಷ್ಟು ಎಷ್ಟಾಗುತ್ತೋ ಅಷ್ಟನ್ನು ನಾವು ಅವಾಗೇನಂತ ಅಲ್ಲ ಇದು ಇರಲಿಲ್ಲ, ಅಲಾಟ್ಮೆಂಟ್ಗಳಾಗಲಿ ಒಂದು ಇದಾಗಲಿ ಇರಲಿಲ್ಲ. ಆದ್ರೂ ಎಷ್ಟು ಸಾಧ್ಯನೋ ಅಷ್ಟನ್ನು ಒಳ್ಳೇದು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಎಂಟರ್ ಆದ್ವಿ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕು ಇಚ್ಛಿಸ್ತೀರಾ?
ಇಲ್ಲ ಸರ್, ನಾವು ಇಷ್ಟಪಡೋದಿಲ್ಲ. ನೋಡೋಣ ಸರ್, ನಾವು ಈಗ ಅಲ್ಲೇ ವಯಸ್ಸಾಗ್ತಾ ಬಂತು, ನಮಗೆ ಅದು ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಈಗ ಯುವಕರಿದ್ದಾರೆ, ಅವ್ರಿಗೆ ಯಾರು ಸಪೋರ್ಟ್ ಮಾಡಿಬಿಟ್ಟು ಒಳ್ಳೆಯದನ್ನ ಆಯ್ಕೆ ಮಾಡಿಬಿಟ್ಟು ಒಳ್ಳೆ ತಂದಲ್ಲಿ ಅದನ್ನು ನಡ್ಕೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಡೋಣ ಅಂತ ನಮ್ಮ ಆಸೆ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ನಮ್ಮ ಜೀವನದ ಸಂತೋಷಗಳಿಗೆ ಅಂದರೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಿಸಿ ಅವ್ರಿಗೆ ಜಾಬ್ ಸಿಗ್ತಲ್ಲ, ಅದೇ ಒಂದು ಸಂತೋಷದ ಒಂದು ಇದು.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ?
ಶಾಲಾ ಕಾಲೇಜುಗಳಲ್ಲಿ ನಾವು ಅಷ್ಟಾಗಿ ಮುಂದಕ್ಕೆ ಇದು ಮಾಡೋಕ್ಕಾಗ್ತಿರ್ಲಿಲ್ಲ. ಆದ್ರೂ ಪರವಾಗಿಲ್ಲ, ಯಾವುದು ಸಣ್ಣ ಪುಟ್ಟ ಇವುಗಳಲ್ಲೆಲ್ಲ ಅಟೆಂಡ್ ಆಗಿದ್ದೀವಿ. ಫಂಕ್ಷನ್ಗಳಲ್ಲಿ ಯಾವುದೇ ಒಂದು ಗಲಾಟೆಗಳಲ್ಲಾದರೂ ನಮ್ಮ ಆದಷ್ಟು ಹೋರಾಟ ನಾವು ಮಾಡಿದ್ದೀವಿ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು BJP ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ವಿ.
ಸರ್, ಏನೀಗ ಬಿಜೆಪಿ ಪಕ್ಷ?
BJP Modi, ನಮಗೆ ಮೋದಿ ಅನ್ನೋದು ಒಂದು ದೊಡ್ಡ ನಮ್ಮ ತಂದೆ ಸಮಾನ ಅಂತ ನಮಗೆ ಒಂದು ಇದು, ಅವರ ಧೈರ್ಯ, ಅವರ ಹೋರಾಟ, ಅವರ ಇದು ನಮಗೆ ಇಷ್ಟ ಆಗುತ್ತೆ. ಅಷ್ಟೆಲ್ಲ ಇದ್ದರೂ ಒಬ್ಬ ಪ್ರಧಾನಮಂತ್ರಿ ಆದನು ಎಷ್ಟೋ ಕೋಟಿಗಟ್ಟಲೆ ಆಸ್ತಿ ಮಾಡ್ಬೋದಿತ್ತು, ಆದರೂ ಅವ್ರು ಮಾಡ್ಕೊಂಡಿಲ್ಲ ಆಸ್ತಿನ. ಅವರು ಇದ್ದಿದ್ರಲ್ಲೇ ದೇಶ ಸೇವೆನೇ ಒಂದು ಈಶ ಸೇವೆ ಅಂತ ಅವರು ಇವತ್ತು ಬದುಕ್ತಾ ಇದ್ದಾರೆ. ಅವರ ಒಂದು ಇದನ್ನೇ ನಾವು ಪಾಲಿಸ್ಕೊಂಡು ಹೋಗ್ಬೇಕು ಅಂತ ನಾವು ನಡ್ಕೊಂಡು ಹೋಗ್ಲಿಕ್ಕೆ ಇಷ್ಟಪಡ್ತೀವಿ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ನಮ್ಮ ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ತುಂಬ ಕಷ್ಟ ಇತ್ತು ಸರ್ ಅವತ್ತಿನ ಕಾಲದಲ್ಲಿ. ಆದ್ರೂ ನಮಗೆ ಸರ್ಕಾರದಿಂದ ಅಂತ ಅನುದಾನ ಏನು ಬರ್ತಿರ್ಲಿಲ್ಲ. ಆದರೂ ಅಲ್ಪ ಸ್ವಲ್ಪ ಬಂದಿದ್ರಲ್ಲೇ ಒಂದು 2-3 ಚರಂಡಿಗಳು ಮಾಡಿದ್ವು. ಆಮೇಲೆ ನಮ್ಮ ಪೀರಿಯಡಲ್ಲಿ ಸುಜಲ ಜಲನಯನ ಯೋಜನೆ ಅಂತ ಒಂದು ಸ್ಕೀಮ್ ಬಂತು. ಆ ಸ್ಕೀಮಲ್ಲಿ ಸಾಕಷ್ಟು ಜಮೀನುಗಳಿಗೆಲ್ಲ ಏರಿ ಹಾಕ್ಸೋದು, ಇದು ಕೃಷಿ ಹೊಂಡ ಹೊಡೆಸೋದು, ಅದನ್ನೆಲ್ಲ ಮಾಡಿಬಿಟ್ಟು ಸಾಕಷ್ಟು ನೀರು ತಡೆದು ನಿಂತು ಮುಂದೆ ಹೋಗೋ ಮಟ್ಟಕ್ಕೆ ನಾವೆಲ್ಲ ಮಾಡಿಬಿಟ್ಟು ಶುದ್ಧ ನೀರನ್ನ ಇದನ್ನ ಮಾಡಿ ನೀರು ಹಿಂಗುವ ಒಂದು ಇದನ್ನ ಅವಾಗ ಸುಜಲ ಸ್ಕೀಮ್ನಿಂದ ನಾವು ಮಾಡಿಕೊಟ್ವಿ ಸರ್. ಭಾಳ ಜನಕ್ಕೆ ಒಳ್ಳೆ ಉಪಕಾರ ಮಾಡಿಕೊಟ್ಟಿದ್ವಿ. ಶೌಚಾಲಯಗಳು ಬಡವರು ಯಾರು ಇದ್ದಾರೋ ಅವ್ರನ್ನ ಆಯ್ಕೆ ಮಾಡಿಬಿಟ್ಟು 4-5 ಮನೆಗಳಿಗೆ 4-5 ಜನಗಳಿಗೆ ಮನೆ ಮಾಡಿಕೊಟ್ಟಿದ್ದೀವಿ ಸರ್. ನಂದೇ ಟ್ರ್ಯಾಕ್ಟರ್ ಇತ್ತು, ನಾನೇ ಮಣ್ಣು ಇಟ್ಟಿಗೆ ಎಲ್ಲ ಹೊಡ್ಕೊಟ್ಟು ಅವರಿಗೆಲ್ಲ ಸಹಕಾರ ಮಾಡಿ ಮನೆ ಮಾಡಿಕೊಟ್ಟೆ. NREG ಅವಾಗ ಏನಿರಲಿಲ್ಲ ಸರ್. NREGಯಿಂದ ಅಲ್ಪ ಸ್ವಲ್ಪ ದುಡ್ಡು ಬರ್ತಿತ್ತು, ಅದನ್ನೇ ಹಂಚ್ಕೊಂಬಿಟ್ಟು ನಾವು ಚರಂಡಿ ಸಣ್ಣ ಪುಟ್ಟ ಏನಾದ್ರು ಕೆಲಸಗಳು ಮಾಡ್ತಿದ್ವಿ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿಯಲ್ಲಿ ಬಗೆಹರಿಸಿದ್ದೀರಾ?
ಇತ್ತು ಸರ್, ಏನಿಲ್ಲ ಸರ್, ನಮ್ಮಲ್ಲಿ ಇದೆ ಭೂಮಿ, ರುದ್ರಭೂಮಿ ಇದೆ.
ಏನ್ ಸಮಸ್ಯೆ ಸರ್? ನಿಮ್ಮ ಗ್ರಾಮದಲ್ಲಿ ಮತ್ತೇನು ಸಮಸ್ಯೆಗಳಿದೆ ಸರ್?
ನಮ್ಮ ಗ್ರಾಮದಲ್ಲಿ ಅದೇ ಸರ್, ಮನೆಗಳು ಬರ್ತಾ ಇಲ್ಲ, ಅನುದಾನ ಕಡಿಮೆ ಇದೆ. ಬಂದ್ರೂ ಅದನ್ನ ಯಾರೋ ಎಲ್ಲೋ ಹೆಚ್ಚು ಬಡ್ದೇನೋ ಮಾಡ್ತಾ ಇದ್ದಾರೆ. ಇಂಥವೆಲ್ಲ ಭಾಳ ಸಮಸ್ಯೆಗಳು ಮಾಡ್ತಾ ಇದ್ದಾರೆ. ಪಂಚಾಯತಿನಂತೂ ತುಂಬ ಕ್ರಿಟಿಕಲ್ ಆಗಿ ವರ್ತಿಸ್ತಾ ಇದ್ದಾರೆ. ಎಲ್ಲ ಅವರವರ ಸ್ವಾರ್ಥಕ್ಕೋಸ್ಕರ ಒದ್ದಾಡ್ತಾ ಇದ್ದಾರೆ.
ಸರ್, ಜಲ್ ಜಲ್ ಜೀವನ್ ಮಿಷನ್ ಬಂದಿದೆ ಸರ್ ಇಲ್ಲಿ ಮನೆ ಮನೆ ಗಂಗೆ?
ಹಾಂ, ಬಂದಿದೆ ಬಂದಿದೆ.
ನೀರು
ಬಂದಿದೆ ಬಂದಿದೆ. ಇನ್ನೂ ಅದನ್ನ ಸರ್ವಿಸ್ ಕೊಟ್ಟಿಲ್ಲ ಅಷ್ಟೇನೆ. ಎಲ್ಲ ರೆಡಿ ಮಾಡಿ ಹೋಗಿದ್ದಾರೆ ಪೈಪ್ ಲೈನು ನಲ್ಲಿಗಳೆಲ್ಲ. ಸದ್ಯಕ್ಕೆ ಅದನ್ನು ಸರ್ವಿಸ್ ಆಗಿಲ್ಲ ಅಷ್ಟೇ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಏನು ಬಯಸ್ತೀರಾ?
ಅವರಿಗೆ ಅಭಿನಂದನೆ ಹೇಳ್ತೀನಿ ಸರ್, ನಮಸ್ಕಾರ, ವಂದನೆ ಮಾಡ್ತೀವಿ. ಯಾಕೆಂದರೆ ಅವತ್ತು ನಾವು ಏನೇ ದುಡ್ಡು ಖರ್ಚು ಮಾಡ್ದಂಗೆ ಡೈರೆಕ್ಟಾಗಿ ಸುಮ್ಮನೆ ಇದು ಮಾಡಿದ್ರು ನಮ್ಮನ್ನು ಸಹಕಾರ ಮಾಡಿ ಗೆಲ್ಲಿಸಿದ್ದಾರೆ. ಅವ್ರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀವಿ ಸರ್.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಸರ್, ನಿಮಗೂ ಕೂಡ ನಮ್ಮನ್ನು ಮೀಟ್ ಮಾಡಿದ್ದಕ್ಕೆ ನಿಮಗೂ ಕೂಡ ನಮ್ಮ ಧನ್ಯವಾದಗಳು ಸರ್.